ये ये पर्पल, ये पर्पल बोलते क्या?
ನಮಸ್ಕಾರ ಸರ್.
ನಮಸ್ಕಾರ ರೀ ಮೇಡಮ್, ನಮಸ್ಕಾರ ರೀ. ಮತ್ತೆ ಆರಾಮದಿರಿ?
ಆರಾಮಿದ್ದೀವಿ ನೋಡ್ರಿ ಸರ್, ನೀವು ರೀ
ಆರಾಮ ಆರಾಮ್ ನೋಡ್ರಿ.
ಸರ್?
कितना भेजू?
ಇದು ಇವರೇ ಮ್ಯಾನುಫ್ಯಾಕ್ಚರ್ ಮಾಡೋದು ಸರ್. ಇವ್ರ ತಲೆ ಮೂಲಕನೇ ಇಳಕಲ್ ಸೀರೆನ ನೈದ್ಬಿಟ್ಟು ಇಲ್ಲಿ ಹಾಕಿರೋದು.
हाँ, शारदा शारदा,
ಓನ್ಲಿ ಹೋಲ್ಸೇಲರ್ ಇವರು, ರಿಟೇಲರ್ ಇಲ್ಲ. ಮಿನಿಮಮ್ ಐದು ಸಾವಿರದಿಂದ ಪರ್ಚೇಸ್ ಮಾಡಬಹುದು ಇವ್ರ ಹತ್ರ.
ये ग्रे कलर, ग्रे कलर नको, ओके नको. हाँ, और
ಪ್ರತಿಯೊಂದು ಕ್ವಾಲಿಟಿನೂ ಮೇಂಟೈನ್ ಮಾಡಿದ್ದಾರೆ ಇವರು.
ये नको ना?
ಮೇನ್ ಸೀರೆ ಸ್ಟಾರ್ಟ್ ಮಾಡಿದ್ದೆ ನೀವೇ ಅಲ್ರಿ ಸರಿ?
ಹಾಂ ರೀ,
ಮೇನ್ ನೀವೇ, ನಿಮ್ಮ ತಲೆ ಮೂಲಕನೇ ಸ್ಟಾರ್ಟ್ ಆಗಿರೋದು.
ಹೌದು, ನಾವು ಓನರ್ ರೀ. ನಮ್ಮ ನಮ್ಮ ತ್ರೋಲಿಂದ ಸ್ಟಾರ್ಟ್ ಆಗಿದೆ ರೀ. ಆಮೇಲೆ ಈಗ ಒಂದು ಹತ್ತು ಹನ್ನೆರಡು ವರ್ಷದಿಂದ ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಅದ ರೀ, ನಮ್ಮಲ್ಲಿ ತಯಾರಾಕೋ.
ನೀವು ಹ್ಞೂ ಮಿನಿಮಮ್ ಎಷ್ಟು ತೌಸಂಡಿಂದ ಸ್ಟಾರ್ಟ್ ರೀ ಸರ್ ನಿಮ್ಮ ಹತ್ರ ಸೀರೆ?
ಆಮೇಲೆ ಏನೋ five five thousand, ten thousand, fifteen thousand ಹಿಂಗೆ ಮಾಡ್ತಾರೆ ಅವರು.
ಈ ಥರ ಸ್ಟಾರ್ಟ್.
ಹಾಂ, ಅದು ನಮ್ಮ ಬಿಲ್ ಕಪ್ಪ ಎಲ್ಲ ಪಕ್ಕ ಬಿಲ್ ಇರ್ತಲ್ಲ, ನಮ್ಮ ಬಿಲ್ ಅದು ಕೊಡೋಂಗಿಲ್ಲ.
ಹಾಂ ರೀ ಸರ್.
ಹೀಗಾಗಿ ನಮ್ಮದೆಲ್ಲ ಎಲ್ಲ ನಮ್ಮ ಎಲ್ಲ ಟ್ಯಾಕ್ಸ್ ತೋರಿಸ್ತೀವಲ್ಲ ಗೌರ್ಮೆಂಟ್ಗೆ.
ಹಾಂ ರೀ.
ಹಿಂಗಾಗಿ ನಾವು ಬಿಲ್ ಇಲ್ಲದೆ ಯಾವುದು ಕೊಡೋಂಗಿಲ್ಲ ರೀ. ಅದು ಮೇನ್ ಐತೆ, ಹೌದಲ್ಲ?
ಹಾಂ ಹಾಂ ರೀ ಸರ್.
ಏನು ಸೀರೆ ತೊಗೊಂಡ್ರೆ ಆ ಸೀರೆ ಬಿಲ್ ಕೊಡ್ತೀವಿ.
ಹಾಂ,
ಮತ್ತದು ಇವ್ರು ನಮ್ಮ ಫಾದರ್ ರೀ, ನಮ್ಮ ಅವರ ಅಪ್ಪರು ರೀ.
ತಂದೇವ್ರಿ ಅವ ರೀ
ಇವರು ಅಪ್ಪರು, ಇವ್ರು ಅವ್ವರು.
ಅವ ರೀ.
ಆರ್ಡರ್ ಬಂದೈತೆ ಚಾರ್ ಪೀಸ್.
ಇವ್ರ ಹತ್ರ ಸೀರೆನೂ ಅಲ್ರಿ ನೋಡ್ರಿ, ಈ ಥರ ಕೃಷ್ಣಂದು ಮತ್ತು ರಾಧೆದು ಡಿಸೈನ್ ಇರೋಂಥ ಬ್ಲೌಸ್ ಪೀಸ್ನು ಇವ್ರ ಹತ್ರ ಸಿಗುತ್ತೆ.
ಹ್ಞೂ, ಒಂದು ನಲ್ವತ್ತು ಪೀಸ್ ಆರ್ಡರ್.
ನೋಡ್ಬೋದು ನೀವು ಎಷ್ಟು ಥರ ಸ್ಟಾಕ್ ಇಟ್ಟಿದ್ದಾರೆ, ಎಷ್ಟು ಥರ ಡಿಸೈನ್ ಸೀರೆಗಳು, ಇಳಕಲ್ ಸೀರೆಗಳು. ಇದು ಒಂದು ಶಾಪಿಗೆ ಬಂದರೆ ಸಾಕು, ನಿಮ್ದೆಲ್ಲ ಥರ ಡಿಸೈನ್ ಸೀರೆಗಳನ್ನು ಸಿಗುತ್ತೆ. ಐದು ಸಾವಿರದಿಂದ ಇವ್ರ ಹತ್ರ ಪರ್ಚೇಸ್ ಮಾಡಬೇಕು ಮಿನಿಮಮ್ಮು. ಇವ್ರು ಕೊರಿಯರ್ ಹಾಕೋದು ಸ್ವಲ್ಪ ಕಮ್ಮಿ, ನೀವೇ ಬಂದು ನೋಡಿಬಿಟ್ಟು ತೊಗೊಂಡು ಹೋಗ್ರಿ ಅಂತ ಹೇಳ್ತಾರೆ ಅವರು. ಕೊರಿಯರ್ ಹಾಕೋದಾದರೆ ರಿಟೇಲ್ ಮತ್ತೆ ನೀವು ವಾಪಸ್ ಹಾಕಪ್ಲೇ ಇಲ್ಲ ಅಂತೆ. ಪ್ರತಿಯೊಂದು ಫೋಟೋದ ಮ್ಯಾಗ್ನು ನೋಡಿ ನೀವು, ಕೃಷ್ಣಂದು ಫೋಟೋ ಇದೆ ಸೀರೆ ಮೇಲೆ. ಎಷ್ಟೊಂದು ಸ್ಟಾಕ್ ಇದೆ ಅಂತಂದರೆ ನಂಗೆ ವಿಡಿಯೋ ಯಾವ್ದು ಮಾಡಲಿ ಯಾವ್ದು ಬಿಡಲಿ ಅಂತ ಸುಮ್ಮನೆ ಎಲ್ಲ ಕೋಣೆಗಳಿಗೂ ಹೋಗಿ ರೆಕಾರ್ಡ್ ಮಾಡಿದ್ದೀನಿ. ಲಾಸ್ಟಲ್ಲಿ ನಾನು ಒಂದು ಹತ್ತರಿಂದ ಇಪ್ಪತ್ತು ಸೀರೆ ಡಿಸೈನ್ ತೋರಿಸಿದ್ದಾರೆ ನೋಡಿ ನೀವು. ಲಾಸ್ಟಲ್ಲಿ ತೋರಿಸಿದ್ದೀನಿ ನಾನು ಆ ಡಿಸೈನ್ ಏನು ಅಂತ. ನಾನು ಎಂಟ್ರೆನ್ಸಲ್ಲೇ ಈ ಥರ ಎಲ್ಲ ಕೋಣೆಗಳಿಗೆ ಹೋಗಿ ಬ್ಲೌಸ್ ಪೀಸು ಮತ್ತು ಸೀರೆ ಪೀಸನ್ನ ನಾನು ರೆಕಾರ್ಡ್ ಮಾಡ್ಕೊಂಡಿರೋದು. ಮೇನ್ ಇವರೇ ಓನರು.
ಇವ್ರ ತಲೆ ಮೂಲಕನೇ ಸ್ಟಾರ್ಟ್ ಆಗಿದೆ
ಪ್ರತಿಯೊಂದು ಸೀರೆ ಮ್ಯಾಗ್ನು ಇರುತ್ತಲ್ರಿ ಸರ್ ಹಿಂಗೆ?
ಏನು
ಈ ಕಂಪ್ನಿನ.
ಪ್ರತಿಯೊಂದು ಸೀರೆ ಮ್ಯಾಗ್ನು ಇದು ಕೃಷ್ಣನ ಫೋಟೋ, ನಿಮ್ದು ಅಡ್ರೆಸ್.
ಸೀರೆ ನೇಯೋದು ಇವರು ಮತ್ತು ಮಾರೋದನ್ನು ಇವರೇ. ಓನ್ಲಿ ಹೋಲ್ಸೇಲರ್ ಆಗಿರ್ತಾರೆ. ಸಿಂಗಲ್ ಪೀಸು ಇವ್ರ ಹತ್ರ ಅವೈಲೇಬಲ್ ಇಲ್ಲ. ಇಷ್ಟ ಆದರೆ ನೀವು ಅವ್ರ ತಕ್ಕನೇ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಯಾವ ಸೀರೆಗೆ ಎಷ್ಟು ರೇಟು ಅಂತ ಅವರೇ ಹೇಳ್ತಾರೆ. ಈ ಥರ ಮಾರ್ಬೋದು ನೀವು ಅಂತ ಹೇಳ್ತಾರೆ. ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಹಾಕಿಕೊಡ್ತಾರೆ ನಿಮಗೆ. ಜಿ ಎಸ್ ಟಿ ಪ್ರತಿಯೊಂದು ಸೀರೆಗೂ ಸ್ಟಾರ್ಟು. ಇವ್ರ ಹತ್ರ ಮುನ್ನೂರ ಐವತ್ತರಿಂದ ಸ್ಟಾರ್ಟಿಂಗ್ ಪ್ರೈಸ್ ಇದೆ. ಮತ್ತು ಲಾಸ್ಟು ರೇಟು ಟೂ ತೌಸಂಡ್ ಏನೋ ಇರ್ಬೋದು, ನಂಗೆ ಅಷ್ಟೊಂದು ಗೊತ್ತಿಲ್ಲ. ನೋಡಿ ನೀವು ಮ್ಯಾಂಗೋ ಡಿಸೈನಲ್ಲಿ ಎಷ್ಟು ಚೆನ್ನಾಗಿದೆ ಸೀರೆ ಅಂತ. ಎಷ್ಟೊಂದು ಸೀರೆಗಳಿದ್ದಾವೆ, ಒಂದೊಂದು ಓಪನ್ ಮಾಡಿ ಕೂತ್ಕೊಳ್ಳೋಕ್ಕಾಗಲ್ಲ ನನಗೆ. ಪಾಪು ಚಿಕ್ಕದು ಸರ್, ಎಷ್ಟಾಗುತ್ತೋ ಅಷ್ಟೇ ತೋರಿಸಿ ಅಂತೇಳಿ ಒಂದಿಷ್ಟು ಓಪನ್ ಮಾಡಿಬಿಟ್ಟು ತೋರಿಸಿರೋದು. ಅಲ್ಲಿ ಮೂಟೆ ಇಟ್ಟಿದ್ದಾರೆ ನೋಡಿ, ಅದು ಕೊರಿಯರ್ ಹಾಕೋಕ್ಕೆ. ಪ್ರತಿಯೊಂದು ಕೋಣೆಯಲ್ಲೂ ಡಿಕ್ಕಿಗಟ್ಟಲೆ ಸೀರೆಗಳಿದ್ದಾವೆ.
ನೋಡಿ, ಇದು ಬರ್ತದೆ ಮಿಷಿನ್, ಕರೆಂಟ್ ಹಾಕೋದು.
ಎಲ್ಲ ಥರ ಡಿಸೈನ್ ಸೀರೆಗಳು ಇವರು ಒಂದೇ
ಸೀರೆನೂ ತೋರಿಸ್ರಿ ಸರ್.
ತೋರಿಸ್ತೀನಿ ಇವೆಲ್ಲ ಎಲ್ಲ ವೆರೈಟಿ ತೋರಿಸಿ ಇದ್ದು ಅವೆಲ್ಲ ವೆರೈಟಿ.
ಶಾಪಲ್ಲಿ ಸಿಗ್ತುತ್ತೆ. ಒಂದು ಸರ್ತಿ ವಿಸಿಟ್ ಮಾಡಿ.
ಹಾಂ
ಹೋಲ್ಸೇಲಾಗಿ ಸಿಗಬೇಕು ಅತಿ ಕಡಿಮೆ ಬೆಲೆಯಲ್ಲಿ
ಇನ್ನೂ ಬರ್ತಲ್ಲ, ಇನ್ನೊಂದು ಬಾಬಿನ್ ಬರ್ತಾವೆ ರೀ.
ಹಾಂ ರೀ.
ಅಂತಂದರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು.
ಈ ಥರ ಇವು ಬಾಬಿನ್ ಬರ್ತಾವೆ, ಬಾಬಿನ್ ರೆಡಿ ಹಾಕೋದು.
ಇವು ರೀ.
ವಿಡಿಯೋ ಮಾಡ್ಕೊಳತ್ತೀರಲ್ಲ,
ಇವ್ರ ಹತ್ರ ಕುಟ್ಟ ಇರೋ ಸೀರೆಗಳು ಬರುತ್ತೆ.
ಹ್ಞೂ ರೀ ಸರಿ.
ಇವೆಲ್ಲ ಈ ಟೈಪ್ ಬಾಬಿನ್ ತಯಾರಾಗ್ತಾವೆ.
ಮತ್ತು ಇದು ನೋಡಿ, ಇವರೇ ರೆಡಿ ಮಾಡೋದಂತೆ. ಇದು ಮಿಷನ್ ನೋಡಿ ನೀವು ಯಾವ ಥರ ಆಪರೇಟ್ ಆಗುತ್ತೆ ಅಂತ.
ನಮಸ್ಕಾರ ರೀ ಸರ್.
ಹಾಂ, ನಮಸ್ಕಾರ ರೀ, ಬರ್ರಿ ಮೇಡಮ್.
ನಿಮ್ಮಲ್ಲಿ ಯಾವ್ಯಾವ ಥರ ಬಟ್ಟೆ ಸಿಗ್ತವೆ ಅನ್ನೋದ್ರ ಬಗ್ಗೆ ಹೇಳ್ರಿ ಸರ್.
ಹೌದ್ರಿ, ನಮ್ಮಲ್ಲಿ ಎಲ್ಲ ಇಳಕಲ್ ಸಾರಿ ಸಿಗ್ತಾವೆ ರೀ.
ಹಾಂ ರೀ.
ಆಮೇಲೆ ನಮ್ಮದು ಮ್ಯಾನುಫ್ಯಾಕ್ಚರ್ ಅದ ರೀ. ಹ್ಞೂ ನಾವು ಸ್ವಂತ ನೇಕಾರ ಅದೀವಿ ರೀ.
ಹಾಂ ರೀ. ಹಾಂ ರೀ.
ಆಮೇಲೆ ನಮ್ಮಲ್ಲಿ ಪ್ರೊಡಕ್ಷನ್ ಅದ ರೀ.
ಹಾಂ ರೀ.
ಆಮೇಲೆ ನಾವು ಎಲ್ಲ ಬಿಲ್ ಇಲ್ದೆ ಕೊಡೋಂಗಿಲ್ಲ, ಸಾರೀಸ್ ಎಲ್ಲ ಕೊಡ್ಬೇಕಾದ್ರೆ ರೀ.
ಜಿ ಎಸ್ ಟಿ ಕಂಪಲ್ಸರಿ ಇರುತ್ತೆ ರೀ.
ಹಾಂ
ಜಿ ಎಸ್ ಟಿ ಕಂಪಲ್ಸರಿ ಹಾಕ್ತೀರಿ ಒಂದೊಂದು ಸೀರೆ?
ಹಾಂ ಜಿ ಎಸ್ ಟಿ ಕಂಪಲ್ಸರಿ ಹಾಕೇ ಕೊಡ್ತೀವಿ ರೀ.
ಹಾಂ ರೀ.
ಯಾಕಂದ್ರೆ ನಾವೆಲ್ಲ ಟ ಇದಕ್ಕೆ ಗೌರ್ಮೆಂಟ್ ಎಲ್ಲ ತೋರಿಸ್ಬೇಕು ರೀ. ತಿಂಗಳ ತಿಂಗಳ ನಮ್ಮದು ಸ್ಟೇಟ್ಮೆಂಟ್ ಇರುತ್ತೆ.
ಹಾಂ ರೀ.
ಅದ್ರ ಪ್ರಕಾರ ಹಿಂಗೆ ನಾವು ಇದು ಎಲ್ಲ ಬಿಲ್ ಹಾಕೇ ಕೊಡ್ತೀವಿ ರೀ ಕೊಡ್ಬೇಕಾದ್ರೆ.
ಎಷ್ಟು ಮೊತ್ತ ಎಷ್ಟರಿಂದ ಸ್ಟಾರ್ಟಿಂಗ್ ಪ್ರೈಸ್ ರೀ ಸರ್?
ಮತ್ತು ನಮ್ಮಲ್ಲಿ ನೋಡಿರಿ, ನಮ್ಮಲ್ಲಿ ತ್ರೀ ಫಿಫ್ಟಿ ಇದು ಪಿ ಸಿ ಅಂತ, ಇದು ಪಾಲಿಸ್ಟರ್ ಇಳಕಲ್ ಸಾರೀಸ್ ರೀ. ಇಲ್ಲಿದೆ ನೋಡಿರಿ, ಎಲ್ಲ ಬರ್ತಲ್ಲ ಇದು ನೋಡಿರಿ, ಈ ಟೈಪ್ ಬರ್ತದೆ.
ಹಾಂ ರೀ ಸರ್. ಹಾಂ ರೀ.
ಇದು ತ್ರೀ ಫಿಫ್ಟಿ ಬರ್ತದೆ. ಇದು ಮೂರುನೂರ ಐವತ್ತರಿಂದ ಸ್ಟಾರ್ಟ್ ರೀ.
ಮುನ್ನೂರ ಐವತ್ತರಿಂದ.
ಮುನ್ನೂರ ಐವತ್ತರಿಂದ ನಮ್ಗೆ ಹನ್ನೆರಡು ನೂರು ಹದಿನೆಂಟು ನೂರು ತನಕ ಅದಾವೆ ರೀ.
ಹ್ಞೂ ರೀ.
ಹಾಂ, ಸಾರೀಸ್ ಹದಿನೆಂಟು ನೂರು ತನಕ ಅದಾವೆ.
ಸಾರಿಗಳು ರೀ.
ಇದ್ರಾಗ ವೆರೈಟೀಸ್ ಬೇರೆ ಬೇರೆ ಬರ್ತದೆ. ಇದು ಪಿ ಸಿ ಅಂತಾರೆ ರೀ, ಇಳಕಲ್ ಸಾರೀಸ್ ಅದು.
ಹಾಂ ರೀ.
ಇದು ಇದು ಪಿ ಸಿ ಅಂದ್ರೆ ಇದು ಪಾಲಿಸ್ಟರ್ ಮಿಕ್ಸ್ ಬರ್ತದೆ ರೀ.
ಹಾಂ ರೀ.
ಆಮೇಲೆ ಚಮಕ ಬರೋಂಗಿಲ್ಲ.
ಪಾಲಿಸ್ಟ್ರ್ ಮಿಕ್ಸ್. ಹಾಂ ರೀ.
ಇದರಲ್ಲಿ ಪಾಲಿಸ್ಟರ್ ವಿತ್ ಕಾಟನ್ ಇರುತ್ತೆ ರೀ. ಏನು ರೀ, ಇದೊಂದು ವೆರೈಟೀಸ್.
ಕಾಟನ್ ರೀ.
ಮತ್ತು ಇದು ನೋಡಿರಿ, ಇದು ರೇಷ್ಮೆ ಸೆರಗು ಬರ್ತದೆ ರೀ.
अभी
ಹಾಂ, ರೇಷ್ಮೆ ಸೆರಗ
ರೇಷ್ಮೆ ಸೀರೆ.
रेट का बोलू नको.
ಇದು ನೋಡಿರಿ, ಇದು ಇದು ಅಂತಾರೆ ಇದು. ಹ್ಞೂ ಇದು ಏನಂದ್ರೆ ಇದು ಅಂತಾರೆ, ಇದು ಟೆಂಪಲ್ ಟೆಂಪಲ್ ಬಾರ್ಡರ್ ಅಂತಾರೆ.
ಟೆಂಪಲ್ ಬಾರ್ಡ್ರ್ ರೀ.
ಟೆಂಪಲ್ ಬಾರ್ಡರ್ ಇದು ಇಳಕಲ್ ಸಾರಿಗೆ ಬರ್ತದೆ. ಇದು ಇಳಕಲ್ ಸಾರಿ ಟೆಂಪಲ್ ಕಾಣ್ತದೆ.
ಹಾಂ
ಹ್ಮ್. ಈ ಟೈಪ್
ಹಾಂ
ಇಳಕಲ್ ಸಾರಿ.
ಹಾಂ
ಅದ್ರಂಗೆ ಇದನ್ನು ಇದು ಪ್ಲೇನ್ ಬರ್ತದೆ, ಅದು ಚೆಕ್ಸ್ ಬರ್ತದೆ, ಇದು ಪ್ಲೇನ್ ಬರ್ತಾ ಇದೆ.
ಹಾಂ ಇದಕ್ಕೂ ಇದು ದಡಿ ರೀ, ಏನು ಸೆರ್ಗ ರೀ?
ಟೋಪು ಬರುತ್ತೆ.
ಹಾಂ, ಚಮಕ ಬರ್ತದೆ ಇದು.
ಟೋಪು ಟೋಪು ರೀ.
ಆಮೇಲೆ ಇದು ಚಮಕ ಬಾಯ್ ಕಾಟನ್ ಬರ್ತದೆ. Art silk art silk art silk art silk ಬರ್ತದೆ.
ಸೆರ್ಗ ಎದ್ರದ್ದು ಬರ್ತದೆ ಸರ್?
ಹ್ಞೂ
ಸೆರ್ಗ.
ಆರ್ಟ್ ಸಿಲ್ಕ್ ಚಮಕ ಅಂದ್ರೆ ಆರ್ಟ್ ಸಿಲ್ಕ್ ಬರ್ತದೆ.
ಹಾಂ ಹ್ಞೂ
ಆರ್ಟ್ ಸಿಲ್ಕು ಬಾಯ್ ಕಾಟನ್ ಇರ್ತದೆ.
ಹ್ಞೂ
ಭಾಳ ವೆರೈಟಿ ಇದಾವೆ ರೀ.
ಹ್ಮ್.
ಹ್ಞೂ
ಅದು ನೋಡಿರಿ ಚೆಕ್ಸು ಇದು ಅಲ್ಲಿ ಅದು ತೋರಿಸ್ತೀನಿ.
ಇದು ಚಾಕ್ಸ್ ರೀ. ಇದು ಇದು ಚಾಕ್ಸು, ಇದು ಟೋಪ್ನಲ್ಲಿ ಬರ್ತದೆ.
ಹಾಂ
ಈ ಇದು ಪ್ಲೇನ್, ಇದು
ಹಾಂ ರೀ.
ಚೆಕ್ಸ್
ತೋರಿಸಿದ್ದು ಚಾಕ್ಸ್ ಟೋಪ್ ಬರ್ತದೆ.
ಸರಿ ಸರ್.
ಇದು ಟೋಪ್ ಬರ್ತದೆ.
ಎಲ್ಲ ಸೂಪರ್ ಕ್ವಾಲಿಟಿ ನೋಡಿ ಯಾವ.
ಆಮೇಲೆ ಇದು ಇದು ಅಂತಾರೆ, ಇದು ಮದುರೈ ಕಾಟನ್ ಅಂತಾರೆ ಇದಕ್ಕೆ.
ಹಾಂ ರೀ.
ಮದುರೈ ಕಾಟನ್ ಇದು
ಹಾಂ ರೀ.
ಹಾಂ, ನಮಸ್ತೆ ಮೇಡಮ್.
ನಿಮ್ಗೆ ಮದುರೈ ಕಾಟನ್ ನಾವು ಕಾಸ್ಟ್ ಇದು ಬೀಳ್ತದೆ. ಇದು ಇದು ಹದಿಮೂರು ತರ್ಟಿ ತರ್ಟೀನ್ ಹಂಡ್ರೆಡ್ ಬೀಳ್ತದೆ.
ಇದಕ್ಕೆ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು ಅವ್ರಿ ಸರ್? ತರ್ಟೀನ್ ಹಂಡ್ರೆಡ್ ರೀ.
ಹದಿಮೂರು ನೂರು ಬರ್ತದೆ.
ಹಾಂ
ಆಮೇಲೆ ಇದ್ರಾಗ ಇದು ಇದು ಅಂತ ಬರ್ತದೆ. ಇದು ಮದುರೈ ಕಾಟನ್. ಇದು ಇದು ನಮ್ಮಲ್ಲೇ ಪ್ರೊಡಕ್ಷನ್ ರೀ. ನೇಕಾರ ನಮ್ಮಲ್ಲಿ ಇಳಕಲ್ಲಲ್ಲೇ ತಯಾರಾಗತ್ತೆ ಇದು ಏನು ರೀ.
ಹಾಂ ಹಾಂ ಇದು ಸೆರ್ಗ ಏನು ರೀ ಸರ್?
ಈ ಟೈಪ್ ಇದು ಒಂದು ಬರ್ತದೆ. ಹಾಂ, ಇದು ಶೇರ್ವಾನಿ ಇದು. ಇದು ಬ್ಲೌಸ್ ಪೀಸ್ ಲಾಸ್ಟಿಗೆ ಇರ್ತದೆ, ರನ್ನಿಂಗ್ನಾಗ ಇರ್ತದೆ ಲಾಸ್ಟ್ ಎಂಡ್.
ಇದು ಬ್ಲೌಸ್ ಪೀಸ್ ರೀ ಸರ್? ಯಾವ ಕಲರ್ನಾಗ ಇರುತ್ತೆ ರೀ ಸರ್?
ಹಾಂ,
ಯಾವ ಕಲರ್ನಾಗ ಇರುತ್ತೆ ರೀ?
ಇದು ಇದ್ರಾಗ ಎಲ್ಲ ಕಲರ್ ಬರ್ತಾವೆ, ಹತ್ತು ಹನ್ನೆರಡು ಕಲರ್ ಬರ್ತಾವೆ. ಗ್ರೀನು, ಯೆಲ್ಲೋ, ರೆಡ್, ಆಮೇಲೆ ಪೋಪಟ್ ಪಿ ಗಿಳಿ ಬಣ್ಣ, ಹಿಂಗೆ ಮತ್ತು ಎಲ್ಲ ಕಲರ್ಸ್ ಬರ್ತಾವೆ.
ಹತ್ತು ಹನ್ನೆರಡು ಕಲರ್. ಹಾಂ ರೀ. ಹಾಂ ರೀ.
ಇದ್ರಾಗ ಹತ್ತು ಹನ್ನೆರಡು ಕಲರ್ ಬರ್ತವೆ.
ಹಾಂ ರೀ.
ವೆರೈಟಿ ಭಾಳ. ಆಮೇಲೆ ಇದು ನೋಡ್ರಿ, ರಿಚ್ ಪಲ್ಲು ಅಂತಾರೆ ಇದು.
ರಿಚ್ ಪಲ್ಲು ರೀ.
ರಿಚ್ ಪಲ್ಲು ಈ ಟೈಪ್ ಇದು ಬರ್ತದೆ. ಈ ಟೈಪ್ ಶರ ಬರ್ತದೆ. ಈ ಟೈಪ್ ಶರ ಇದು ಬಾರ್ಡರ್ ಬರ್ತದೆ.
ಹ್ಞೂ
ಆಮೇಲೆ ಇದ್ರಾಗ ಮೂರು ಬಾರ್ಡರ್ ಬರ್ತದೆ.
ಯಾ
ಬಾರ್ಡರ್ ತ್ರೀ ಬಾರ್ಡರ್ಸ್ ಬರ್ತವೆ. ಬೇರೆ ಬೇರೆ ವೆರೈಟಿ ಬೇರೆ ಬಾರ್ಡರ್ ಬೇರೆ ಬೇರೆ ಬರ್ತಾರೆ.
ಹಾಂ ರೀ.
ಇದು ರಿಚ್ ಪಲ್ಲು ಅಂತಾರೆ.
ಹಾಂ ರೀ.
ಇದು ಆಮೇಲೆ ಇದು ನೋಡಿ, ಇದು ಇದು ಮದುರೈ ಕಾಟನ್ ಅಂತಾರೆ.
ಇದು ಮ್ಯಾಂಗೋ ಬಾರ್ಡ್ರದಾಗ ಬರ್ತದೆ
ಮ್ಯಾಂಗೋ ಬಾರ್ಡರ್ ಬರ್ತದೆ. ಇದರ ಮತ್ತು ವೆರೈಟಿ ಬೇರೆ ಬಾರ್ಡರ್ ಬರ್ತಾವೆ.
ಭಾಳ ವೆರೈಟಿ ಅದಾವ.
ಮ್ಯಾಂಗೋ ಬರ್ತಾವೆ.
ಸರ್. ಇದ್ರ ಇದು ಏನ ಇದು ರೀ,
ಅದು ಇದರಲ್ಲಿಯೂ ಕಲರ್ ಬರ್ತಾವೆ ರೀ ವೆರೈಟೀಸ್.
ಎಷ್ಟು ಕಲರ್ ಇರ್ತಾವೆ ರೀ ಸರ್?
ಇದ್ರಾಗ ಒಂದು ಹತ್ತು ಹನ್ನೆರಡು ಕಲರ್ ಬರ್ತಾವೆ.
ಒಂದು ಹತ್ತು ಹದಿನೈದು ಕಲರ್.
ಎಂಟು ಹತ್ತು ಎಂಟು ಹತ್ತು ಕಲರ್ ಬರ್ತಾವೆ ರೀ.
ಹತ್ತು ಹನ್ನೆರಡು ಕಲರ್. ಹಾಂ
ಆಮೇಲೆ ಇದು ಸೇಮ್ ರೀ. ಇದು ಚಾಕ್ಸ್ ಇದು ಇದು ಮದುರೈ ಚೆಕ್ಸ್ ಅಂತಾರೆ.
ಅದು ಚೆಕ್ಸ್ನ.
ಇದು ಮ್ಯಾಂಗೋ ಬಾರ್ಡರ್ ಅಂತ.
ಹ್ಞೂ
ಇನ್ನೊಂದು ಮತ್ತೆ ಬೇರೆ ಬೇರೆ ವೆರೈಟಿ ಬಾರ್ಡರ್ ಚೇಂಜ್ ಬರ್ತಾವೆ. ನೀವು ಬೇಕಾದ ಚೇಂಜ್ ಮಾಡ್ಬೋದು ಬಾರ್ಡರ್.
ಸರ್, ಇವಾಗ ಯಾರೋ ಒಬ್ರು ಹೋಲ್ಸೇಲವ್ರು ಬಂದು, ಇವಾಗ ರಿಟೇಲವರು ಬಂದು ನಿಮ್ಮ ಹತ್ರ ಈ ಡಿಸೈನ್ ಕೊಡ್ತಾರೆ ರೀ ಸರ್, ಈ ಡಿಸೈನ್ದಾಗ ನೀವು ನೇಯ್ದು ಕೊಡ್ತೀರೇನಂತ ಕೇಳಿದ್ರೆ ನೇಯ್ದು ಕೊಡ್ತೀರಿ ಸರ್?
ನಾವು ರೀ ಅದು ನೋಡ್ತೀವಿ, ನಮ್ಗೆ ಪ್ಯಾಟರ್ನ್ ನಮ್ಮಲ್ಲೇ ರೆಡಿ ಇದ್ರೆ ನಾವು ಬರಂಗಿದ್ರೆ ಹೇಳ್ತೀವಿ, ಇಲ್ಲ ಅಂದ್ರೆ ಹೇಳಂಗಿಲ್ಲ.
ಆ ಥರ ರೀ.
ಹಾಂ, ನಮ್ಮಲ್ಲಿ ತೋರಿಸಿ ಹಾಂ
ಕಾಂಟ್ಯಾಕ್ಟ್ ಮಾಡಿದ್ರೆ ಹೇಳ್ತೀರಲ್ಲ ರೀ ಕಾಂಟ್ಯಾಕ್ಟ್ ಮಾಡಿದ್ರೆ ಹೇಳ್ತೀರಲ್ಲ ರೀ?
ಕಾಂಟ್ಯಾಕ್ಟ್ ಮಾಡಿದ್ರೆ ಹೇಳ್ತೀವಿ ರೀ. ಆದ್ರೆ ನೋಡ್ಬೇಕು, ನಾವು ನಾವು ನೋಡಿದ್ರೆ ನಮ್ಮಲ್ಲಿ ಆ ಟೈಪ್ ಮಷಿನ್ ಇತ್ತಂದ್ರೆ ನಾವು ರೆಡಿ ಮಾಡಿಕೊಡ್ತೀವಿ.
ಹೋಲ್ಸೇಲ್ ಹೋಲ್ಸೇಲ್ ಅಷ್ಟೇ ಕೊಡ್ತೀವಿ, ರಿಟೇಲ್ ಕೊಡಂಗಿಲ್ಲ.
ಹೋಲ್ಸೇಲ್ ಇರ್ತಲ್ಲ, ರಿಟೇಲ್ ಕೊಡಂಗಿಲ್ಲ ನಾವು.
ರೀ
ಹೋಲ್ಸೇಲ್ ಭಾಳ ಅದ ನಮ್ದು ಎಲ್ಲ. ಯಾಕಂದ್ರೆ ಕ್ವಾಂಟಿಟಿ ಐವತ್ತು ಅರವತ್ತು ಪೀಸ್ ಹಿಂಗೆ ನಾವು ಬಿಲ್ ಎಲ್ಲ ಕೊಡಂಗಿಲ್ಲ.
ಹಾಂ ರೀ
ಒಂದು ಪೀಸ್ ಎರಡು ಪೀಸಿಗೆ ಬಿಲ್ ಹಾಕಂಗಿಲ್ಲ, ಕಮ್ಮಿ ಹಾಕ್ತೀವಿ.
ಹಾಂ ರೀ.
ಮಿನಿಮಮ್ ಐದು ಹತ್ತು ಸಾವಿರ ರೂಪಾಯಿ ಮಿನಿಮಮ್ ಕೊಡು ಕೊಡ್ಬೇಕು ರೀ.
ಆದ್ರೆ ಬಿಲ್ ಎಲ್ಲ ಕೊಡಂಗಿಲ್ಲ. ಮಿನಿಮಮ್ ಹತ್ತು ಸಾವಿರ ಹಿಂಗೆ,
ಮಿನಿಮಮ್ ಹತ್ತು ಸಾವಿರ ರೀ.
ಐದು ಹತ್ತು ಸಾವಿರ.
ಹತ್ತು ಹನ್ನೆರಡು ಸಾವಿರ ಹದಿನೈದು ಸಾವಿರ ಹಿಂಗೆ ಬಿಲ್ ಇರ್ತಾವೆ.
ಸ್ಟಾರ್ಟಿಂಗ್ ಒಂದು ಐದು ಸಾವಿರದಿಂದ ಸ್ಟಾರ್ಟ್ ಮಾಡೋದು ಚಿಕ್ಕ ಬಿಸ್ನೆಸ್ ಇದ್ದವ್ರಿ ಸರ್.
ಹಾಂ, ಬರ್ರಿ.
ಹ್ಞೂ, ಐದು ಸಾವಿರ ಮಾಡ್ಬೋದು.
ಐದು ಸಾವಿರ.
ಮಂಗಳಗಿರಿ.
ಇವು ಮಂಗಳಗಿರಿ.
ಇದು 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 ರುದ್ರಾಕ್ಷಿ ಬಾರ್ಡರ್ ಅಂತಾರೆ, ರುದ್ರಾಕ್ಷಿ ಬಾರ್ಡರ್,
ಗಾಯತ್ರಿ ಗಾಯತ್ರಿ ರುದ್ರಾಕ್ಷಿ ಬೋರ್ಡ್.
ರುದ್ರಾಕ್ಷಿ ಬ್ಯಾಡ್ರಿ.
ಗಾಯತ್ರಿ ರುದ್ರಾಕ್ಷಿ ಬಾರ್ಡರ್.
ಹಾಂ ರೀ.
ಇದು ಗಾಯತ್ರಿ ರುದ್ರಾಕ್ಷಿ ಬಾರ್ಡರ್ ಅಂತಾರೆ. ಇದರಲ್ಲಿ ಪ್ಲೇನ್ ಬರ್ತದೆ, ಚೆಕ್ಸ್ ಬರ್ತದೆ.
ಇದರಲ್ಲಿ
ಹ್ಞೂ
ಇದು small border.
Small border Madurai.
ಹಾಂ,
ಹ್ಞೂ ಬರ್ತದೆ. ಇದು ಮಂಗಳಗಿರಿ ಕಾಟನ್ ಅಂತಾರೆ.
ಮಂಗಳಗಿರಿ ಕಾಟನ್.
ಕಾಟನ್ ಇದು ಪ್ಲೇನ್ ಬರ್ತದೆ, ಚೆಕ್ಸು ಬರ್ತದೆ.
ಇದು ಪಲ್ಲು ಅಲ್ರಿ ಸರ್?
ಹಾಂ, ಇದು ಪಲ್ಲು ರೀ, ಪಲ್ಲು. ಇದರಲ್ಲಿ ಪ್ಲೇನ್ ಬರ್ತದೆ, ಚೆಕ್ಸ್ ಬರ್ತದೆ. ಮಂಗಳಗಿರಿ ಕಾಟನ್.
ಸರ್, ಇದು ರೀ?
ಇದು small border Madurai cotton small border ಬರ್ತದೆ. ಇದರಲ್ಲಿ ವೆರೈಟಿ ಬರ್ತಾರೆ, ಹತ್ತು ಹನ್ನೆರಡು ವೆರೈಟೀಸ್ ಬರ್ತಾರೆ. ಅಂದರೆ ಕಲರ್ಸ್ ಹತ್ತು ಎಂಟು ಹತ್ತು ಕಲರ್ಸ್ ಬರ್ತವೆ.
ಈ ಕಲರ್ಗಳು ಪ್ರತಿಯೊಂದ್ರದಾಗೂ ಎಂಟರಿಂದ ಹತ್ತು ಕಲರ್ಸ್ ಇದ್ದೇ ಇರುತ್ತೆ.
ಎಂಟರಿಂದ ಹತ್ತು ಕಲರ್ ಬರ್ತಾವೆ ದರ ಹತ್ತು ಹನ್ನೆರಡು ಹನ್ನೆರಡು ಕಲರ್. ಇದು ಚೆಕ್ಸ್ ಬರ್ತವೆ, ಪ್ಲೇನ್ ಬರ್ತದೆ ರೀ.
ಇದು ರೀ ಸರ್?
ಆಮೇಲೆ ಇದು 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 ಮದುರೈ ಇದು.
ಹ್ಞೂ ರೀ.
ಇದು ಮದುರೈ ಕಾಟನ್ ಅಂತಾರೆ ರೀ.
ಹಾಂ ರೀ.
ಇದಕ್ಕೆ ರಿಚ್ ಪಲ್ಲು, ರಿಚ್ ಪಲ್ಲು ಅಂತಾರೆ, ರಿಚ್ ಪಲ್ಲು.
ಇದೇ ಪಲ್ರಿ ಪಲ್ಲು?
ಹ್ಯಾಂಡ್ ಬುಟ್ಟ, ಹ್ಯಾಂಡ್ ಬುಟ್ಟ ಅಂತಾರೆ. ಹ್ಯಾಂಡ್ ಬುಟ್ಟ ಅಂದ್ರೆ ಕೈ ಮ ಕೈ ಕೈಮಗ್ಗ ತಯಾರಾಗುತ್ತಲ್ಲ ರೀ.
ಏನು? ಹಾಂ ರೀ ಹಾಂ ರೀ ಹಾಂ ರೀ.
ಕೈಮಗ್ಗ ಹ್ಯಾಂಡ್ಲೂಮ್, ಹ್ಯಾಂಡ್ಲೂಮ್ ಇದು ಹ್ಯಾಂಡ್ಲೂಮ್ ಕೈಮಗ್ಗದಲ್ಲಿ ತಯಾರಾಗೋದು ಇದು.
ಹಾಂ, ಹ್ಯಾಂಡ್ ಬುಟ್ಟ ಸರಿ.
ಹ್ಯಾಂಡ್ ಬುಟ್ಟ ಅಂತಾರೆ ಇದಕ್ಕೆ. ಹ್ಯಾಂಡ್ ಬುಟ್ಟ ಅಂತಾರೆ. ಇಷ್ಟು ನಮ್ಮಲ್ಲಿ ವೆರೈಟಿ.
ಇದು ಒಂಥರ ಚೆಕ್ಸ್ ರೀ.
ಹ್ಞೂ ಇದು ಇದು ಪಲ್ಲು,
ಬಸ್ ಪಲ್ಲು ಚಾಕ್ಲೇಟ್ ಅಂತಾಗ ಬರುತ್ತೆ.
ಚಾಕ್ಲೇಟ್ ಪಲ್ಲು ಬರ್ತದೆ.
ಇದು ಬ್ಲೌಸ್ ಲೈನಿಂಗ್ದಾಗೆ ರೀ, ಲೈನಿಂಗ್ದಾಗೆ
ಬ್ಲೌಸ್ ಲೈನಿಂಗ್ ಲೈನಿಂಗ್ ಬರ್ತದೆ, ಲೈನಿಂಗ್
ಸರ್. ಕೆಳಗಡೆದೊಂದು ತೋರಿಸ್ರಿ. ಇದು ರೀ.
ಇದು
ಹಾಂ ರೀ.
ಇದು ಇಳಕಲ್ ಸರಿ. ಇದು ಈ ಟೈಪ್ ಬರ್ತದೆ.
ಎಷ್ಟು ಮೀಟ್ರ್ ಇರುತ್ತೆ ರೀ ಸರ್ ಇದು?
ಇದು ಐದು ಮೀಟರ್ ಬರ್ತದೆ, ಫೈವ್ ಮೀಟರ್ಸ್.
ಐದು ಮೀಟರ್ ರೀ.
ಹಾಂ, ಇದು ಒಂದು ಇದು ಒಂದು ತೋಡೆ ಪ್ರಾಸ್.
ಹಾಂ, ಇದು ಇಳಕಲ್ ರೀ. ಇದು ಥೋಡೆ ಪರಾಸ್, ಇದು ಐದು ಮೀಟರ್.
ಹಾಂ.
ಈ ಟೈಪ್ ಇದು ಇದು ಬಂದು ಈ ಟೈಪ್ ಬರ್ತದೆ.
ಹ್ಞೂ, ಈ ಟೈಪ್ ಬರ್ತದೆ.
ಹ್ಞೂ.
ಥೋಡೆ ಫರಸ್ ಅಂತಾರೆ.
ಯಾವ ಸೀರೆ ರೀ ಸರ್?
ಥೋಡೆ ಪರಾಸ್, ಥೋಡೆ ಪರಾಸ್.
ತೊಡೆ ಪರಸ್.
ಹಾಂ, ಥೋಡೆ ಪರಾಸ್ ಇಳಕಲ್ ಥೋಡೆ ಪರಾಸ್ ಅಂತಾರೆ.
ಹಾಂ ಹಾಂ.
ಹಾಂ, ಇದು ನೋಡಿ.
ಬ್ಲೌಸ್.
ಇದು ರೇಷ್ಮೆದೆ ಅಲ್ರಿ ಸರ್?
ಹಾಂ, ಇದು ಕ್ಯಾಟ್ಲಾಗ್ ಅಂತ ಬರ್ತದೆ. ಕ್ಯಾಟ್ಲಾಗ್, ಕ್ಯಾಟ್ಲಾಗ್ ಪಲ್ಲು.
ರೇಷ್ಮೆದು ಅಲ್ರಿ?
ರೇಷ್ಮೆ ಅಲ್ಲ, ರೇಷ್ಮೆ ಟೈಪ್ ಬರ್ತದೆ, ಆದರೆ ರೇಷ್ಮೆ ಅಲ್ಲ,
ಹಾಂ ರೀ.
ಇವು ನೋಡ್ರಿ ಬ್ಲೌಸ್ ಇವು.
ಕಾಟ್ಲಾ ಅಂತಾರೆ. ಇದು ಬ್ಲೌಸ್ ನೋಡಿ, ಈ ಟೈಪ್ ಇದು ಇಳಕಲ್ ಸೀರೆ ಮೀಟರ್ ಒಂದು ಬ್ಲೌಸ್ ಬರ್ತದೆ.
ಒಂದ್ ಮೀಟರ್ಗೆ ಒಂದು ಬ್ಲೌಸ್ ಬರ್ತಾವ.
ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು ಅವ್ರಿ ಸರ್ ಇದು?
ಇದು ಬ್ಲೌಸ್ ಎರಡ್ನೂರು ರೂಪಾಯಿಲಿಂದ ಚಾಲು ರೀ.
ಇದು ಎರಡು ನೂರಿಂದ
ಟೂ ಹಂಡ್ರೆಡ್.
ಹ್ಞೂ, ನೂರು ರೂಪಾಯಿಲಿಂತ ಅದಾವು, ನೂರು ರೂಪಾಯಿ ಬ್ಲೌಸ್ ಅದಾವು.
ಚಾಲು ರೀ. ನೂರು ರೂಪಾಯಿಯಿಂದ
ನೂರು ರೂಪಾಯಿ ಅದ, ಎರಡು ರೂಪಾಯಿ.
ಹಾಂ, ನೂರು ರೂಪಾಯಿ ಬ್ಲೌಸ್ ಅದಾವು.
ಎರಡು.
ಇದು ಎರಡ್ನೂರು ರೂಪಾಯಿ ಬೀಳ್ತೈತೆ ರೀ.
ಇದ್ರಾಗ ಮೂರು ಬರ್ತದೆ. ಕೃಷ್ಣ ಅಂತ ಬರ್ತದೆ, ಆಮೇಲೆ ಇದು ಒಂದು ಎರಡು ಮೂರು ಡಿಸೈನ್ಸ್ ಬರ್ತದೆ ಬ್ಲೌಸ್ ಪೀಸ್.
ಹಾಂ
ಇದು ಇದು ಇಳಕಲ್ ಇದ್ರೊಳಗೆ ತಯಾರಾಗುತ್ತೆ. ನಮ್ಮಲ್ಲೇ ಪ್ರೊಡಕ್ಷನ್, ಇಳಕಲ್ ಪ್ರೊಡಕ್ಷನ್.
ಪವರ್ಲೂಮ್ ಪಟ್ಟದ ನಮ್ಮದು.
ಹೌದು, ಪಟ್ಟದ ಮಷಿನ್ ಮಷಿನ್ ಮೇಡ್.
ಇದು ಪವರ್ ಪವರ್ಲೂಮ್ ಬರಲ್ಲ.
ಹ್ಞೂ
ಹ್ಞೂ,
एक सात सौ. ಹ್ಞೂ,
ಈಗ ಇದು ಏನ್ ಮಾಡ್ತೀರಿ? ವಿಡಿಯೋ ಮಾಡ್ತೀರಿ ನೀವು? ಆಮೇಲೆ ಜಾಯಿಂಟ್ ಮಾಡ್ತೀರಿ
ಹ್ಞೂ ರೀ ಸರ್.
हाय करके मैसेज डालो
ಆಮೇಲೆ ಇದು?
ಹ್ಞೂ ರೀ, ಎಲ್ಲಾರ ಲ್ಯಾಪ್ಟಾಪ್ನಾಗ ಜಾಯಿಂಟ್
डालता हूँ.
ಅಲ್ಲ, ಇದು ನೋಡ್ಬೇಕಾದ್ರೆ ಹೆಂಗೆ ಬರ್ತದೆ
ಮಾಡ್ತೀನಿ ರೀ.
ए मोर पंख नहीं मारो.
ಹ್ಞೂ.
मला फुलं फ्लावर मला फुलं फ्लावर पॉट शे. ए ना मोर पंख
ಯಾರು ಲೇಬರ್ಗಳು ಏನಾರು ಇದ್ರಂದ್ರೆ ಎಲ್ಲ ತ ಓಪನ್ ಮಾಡಿ ತೋರಿಸ್ತಿದ್ರನ?
ನಿಮ್ಗೆ ತೋರಿಸ್ಲೇನ್ರಿ? ಯಾಕಂದ್ರೆ ಸ್ಯಾಂಪಲ್ ನಾವು ಇಟ್ಟಿರ್ತೀವಲ್ಲ ರೆಡಿ ಜಾಸ್ತಿ. ಆಮೇಲೆ ಇಲ್ಲಿಂದ ಇದು ತಗೋತೀವಿ ನಾವು.
ಹಾಂ ರೀ ಸರ್. ಪಲ್ಲು ಇದು ಇದು ಏನು ರೀ ಸರ್?
ಇದು ಪಲ್ಲು, ಇದು ಇದು ಪಲ್ಲು, ಇದು ಚೆಕ್ಸ್ ಬರ್ತದೆ.
ಹಾಂ ಹ್ಞೂ ರೀ.
ಇದರಲ್ಲಿ ಗ್ರೀನ್ ಬಾರ್ಡ್ರು ಇದು ಬರ್ತದೆ.
ಇದು ಯಾವುದೋ ಸೀರೆ, ಚಾರುಲತಾ ಸೀರೆ ಅಂತ ಫೇಮಸ್ ಆಗಿತ್ತಲ್ಲ ರೀ ಸರ್, ಅದು ಯಾವತ್ತು ರೀ?
ಹಾಂ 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 ಹಾಂ, ಅದೇ ರೀ.
ಚಾರು ಲತಾ.
ಹಾಂ ರೀ, ಚಾರು ಸೀರೆ ಅಂತ ಫೇಮಸ್ ಆಗ್ಯದ ರೀ ಸರ್ ಬೆಂಗ್ಳೂರಾಗ ರೀ ಮೇಡಮ್ ರೀ.
ಚಾರು ಇಲ್ರಿ ಇದು ಇದು ಬರಲ್ಲ ಲತಾ ರೀ ಇದು ಚಾರು.
ಈ ಇದು ರೀ, ಇದು ಇದು ಮದುವೆ ಇದು ಏನಂತಾರೆ, ಟೆಂಪಲ್
ಹಾಂ ಹಾಂ
हम्म हम्म
ಟೆಂಪಲ್ ಚೆಕ್ಸ್ ಅಂತಾರೆ.
ಹಾಂ ರೀ, ಇದು ಪಲ್ಲು ರೀ.
ಪಲ್ಲು ರೀ, ಇದು ಪಲ್ಲು, ಇದು ಪಲ್ಲು
ಚಾಕ್ಲೇಟ್ ಕಲರ್.
ಏ ಜಯಲಕ್ಷ್ಮಿ, ಹೋಗಿ ನೋಡ್ರಿ.
ಚಾಕ್ಲೇಟ್.
ಹ್ಞೂ, ಚೆನ್ನಾಗಿದೆ ಫೋಟೋ. ಹ್ಞೂ, ಎಲ್ಲ ಚೆನ್ನಾಗಿ ಕೃಷ್ಣಂದು.
ಇವೆಲ್ಲ ಆರ್ಡರ್.